ನಮಸ್ತೆ ಎಲ್ಲ ದೊಡ್ಡ ಮಂದಿಗೆ. ಏನು ಸಣ್ಣ ಪುಟ್ಟ ಲಾಗ್ ಮಾಡ್ಕೊತ ಹೋಗ್ಕಾನ, ಡೈಲಿ ಒಂದೊಂದು ಹಾಕ್ತಿರ್ತಾನೆ. ಇದರಿಂದ ನಿಮ್ಗೆ ಏನು ಯೂಸ್ ಅಂತ ಕೇಳ್ಬೋದು. ಇದರಿಂದ ನನಗೇನು ಯೂಸ್ ಇಲ್ಲ. ಎಲ್ಲೋ ನನ್ನ ಮಾತು ಕೇಳ್ಕೊಂಡು ಎಲ್ಲೋ ಒಬ್ರು ಸುದ್ದಾದ್ರೆ ಸಾಕು. ಪ್ರೀತಿ ಮಾಡ್ತಿರ್ತೀರಿ ಎಲ್ಲರೂ, ಹುಡುಗ ಆಗಲಿ ಹುಡುಗಿ ಆಗಲಿ ಪ್ರೀತಿ ಮಾಡಿರಿ. ಯಾರು ಜಾತಿ ಬೇರೆ ಬೇರೆ ಈ ಥರ ದಯವಿಟ್ಟು ಹೇಳತ್ತೀನಿ, ಇವತ್ತು ನಿಮ್ಮ ಪ್ರೀತಿಗೆ ಬ್ರೇಕ್ ಹಾಕ್ಬಿಡ್ರಿ. ಯಾಕಪ್ಪ ಅಂತಂದ್ರೆ ನೀವನ್ಕೂ ಮದುವೆ ಆಗಂಗಿಲ್ಲ. ಮದುವೆ ಆಗಲ್ದ ಹುಡುಗಿ ಭಾಳ ಹಾಳ, ಆ ಹುಡುಗನ ಜೀವನ ಹಾಳ. ಕ್ಷುಲ್ಲಕ ಕಾರಣಕ್ಕಾಗಿ ನಿಮ್ಮ ನಿಮ್ಮ ಸುಖಕ್ಕೋಸ್ಕರ ತೀಟೆ ತೀರ್ಸ್ಕೊಳಕ್ಕೆ ಪ್ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಪ್ರೀತಿ ಮಾಡೋದ್ರಿಂದ ನಾಳೆ ನಿಮ್ಮ ಅವ್ವ ಅಪ್ಪಂದು ಹೆಸರು ಕೆಡ್ತಾವ. ನನ್ನ ಫ್ರೆಂಡ ಹೆಸರು ಕೆಡುವಂಗೆ ಮಾಡಿದಾರೆ. ನಾಳೆ ಮುಂದೆ ಅವ್ರ ಮನೆ ಒಳಗೆ ಅವ್ರ ಅಣ್ಣಾಗಲಿ ತಮ್ಮ ಆಗಲಿ ಹೆಣ್ಣು ಕೊಡೋ ಟೈಮ್ದಾಗ ಎಲ್ಲರೂ ಯೋಚನೆ ಮಾಡ್ತಾರೆ, ಅವ್ರ ಮನೆ ಒಳಗೆ ಹಿಂಗೆ ಆಗಿತ್ತಲ್ಲ ಒಂದು ಮ್ಯಾಟ್ರ, ಹುಡುಗ ಆಗಲಿ ಹುಡುಗಿ ಆಗಲಿ ಈ ಥರ ಅನ್ನೋದನ್ನು. ಚಟಕ್ಕೋಸ್ಕರ ಪ್ರೀತಿ ಮಾಡಕ್ಕೆ ಹೋಗ್ಬೇಡ್ರಿ, ಜೀವನ ಪೂರ್ತಿ ಇರುವಂಗೆ ಮಾಡಿರಿ. ಜಾತಿ ಬೇರೆ ಬೇರೆ ಇದ್ದು ದಯವಿಟ್ಟು ದೂರ ಆಗಿಬಿಡ್ರಿ.
ಒಲವು ಒಮ್ಮೆಲೆ ಕೈ ಜಾರಬೇಕೆ, ಹೃದಯ ನೋವಲ್ಲಿ ಹಾಕೋದು ಕೇಕೆ.